ಇವತ್ತು ತಾಲೂಕಿನಲ್ಲಿ, ಇಡೀ ಜಿಲ್ಲೆನಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಸದೃಢ ಮಾಡ್ತಕ್ಕಂತ ಒಂದು ಕೆಲಸ ಮಾಡಬೇಕು ಅಂತ ಅಂದ್ರೆ ಹೊಸ ಹೊಸ ನಾಯಕತ್ವವನ್ನ ಹೊಸಬರಿಗೆ ಕೊಡಬೇಕು ಅಂತಕ್ಕಂತ ಒಂದು ಚಿಂತನೆಯನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ವ್ಯಕ್ತಪಡಿಸಿದ್ದಾರೆ. ಕೇವಲ ಇದು ಸರ್ಕಾರ ಶಾಸಕರಿಗೆ, ಮಂತ್ರಿಗಳಿಗೆ ಮಾತ್ರ ಸೀಮಿತ ಅಲ್ಲ, ಕಾರ್ಯಕರ್ತರಿಗೂ ಕೂಡ ಅಧಿಕಾರದ ಹಂಚಿಕೆ ಆಗ್ಬೇಕು, ಅವ್ರಿಗೂ ಕೂಡ ಶಕ್ತಿ ಸಿಗ್ಬೇಕು ಅಂತ ಹೇಳಿ ಇವತ್ತು ತಾಲೂಕಿನ ಜಿಲ್ಲಾ ಮಟ್ಟದ ಮತ್ತು ಪಂಚಾಯಿತಿ ಮಟ್ಟದ ಸಮಿತಿಗಳಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ಇವತ್ತು ನಾವು ಅವಕಾಶವನ್ನ ಒದಗಿಸ್ಕೊಟ್ಟಿದ್ದೇವೆ. ನಾ ಸೋತಿರ್ಬೋದು, ನನಗೆ ಅಧಿಕಾರ ಇಲ್ಲದೆ ಇರ್ಬೋದು, ನಾನು ಯಾವತ್ತೂ ಕೂಡ ಆ ಭಾವನೆಯಲ್ಲಿಲ್ಲ. ನನಗೆ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದ ಮುಂದೆ ಯಾವುದಕ್ಕೂ ಕೂಡ ನನ್ನ ತೃಣ ಸಮಾನ. ಆ ಒಂದು ನಿಟ್ಟಿನಲ್ಲಿ ನಾನಾದ್ರೂ ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ನಮ್ಮ ಗುರಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರ ಗುರಿ ಒಂದೇ ಆಗಿರ್ಬೇಕು. ಈ ರಾಮನಗರ ಜಿಲ್ಲೆಯನ್ನ, ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಜಿಲ್ಲೆ, ಅದರ ಜೊತೆನಲ್ಲಿ ಅಭಿವೃದ್ಧಿಶೀಲ ಜಿಲ್ಲೆ ಆಗ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರು ಮಾಡ್ಬೇಕು ಅಂತ ಹೇಳಿ ನಾನಾದ್ರೂ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ, ನಾವು ನೀವೆಲ್ಲ ಸೇರಿ ಈ ಜಿಲ್ಲೆಯ ಋಣವನ್ನ, ಈ ಜಿಲ್ಲೆಯ ಜನರ ಋಣವನ್ನ, ಈ ರೈತರ ಋಣವನ್ನ, ಮಹಿಳೆಯರ ಋಣವನ್ನ ತೀರ್ಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.